ಏನು ಮಾಡಿದ್ರು ಅವರು? 10% ಜಾಸ್ತಿ ಮಾಡಿದ್ರು. ಅಂದರೆ ಇಲ್ಲಿ 110 ರೂಪಾಯಿ ಹೆಚ್ಚಳದ ವೇತನ ವೇತನವು 100 ರೂಪಾಯಿ ಈಕ್ವಲ್ ಟು 100 ರೂಪಾಯಿ ಮೂಲ ವೇತನ ಇದ್ದಾಗ ಎಂದು ತೆಗೆದುಕೊಳ್ಳೋಣ. ಓಕೆ, 110 ರೂಪಾಯಿ ಹೆಚ್ಚಳದ ವೇತನವು ಯಾವಾಗ? 100 ರೂಪಾಯಿ ಮೂಲ ವೇತನವಿದ್ದಾಗ. ಹಾಗಾದರೆ ಇನ್ನು ಹೆಚ್ಚಳದ ವೇತನ ಎಷ್ಟು ಕೊಟ್ಟಿದ್ದಾರೆ ಅವರು? 1,54,000 ರೂಪಾಯಿ ಹೆಚ್ಚಳದ ವೇತನವು ಯಾವಾಗ? ಕ್ವಶನ್ ಮಾರ್ಕ್ ಮೂಲ ಬೆಲೆ ಎಕ್ಸ್ ಮೂಲ ಬೆಲೆ ಇದ್ದಾಗ ಅಂತ ತಿಳ್ಕೊಂಬಿಟ್ರು. ಇವೆರಡು ಓರೆ ಗುಣಾಕಾರ ಮಾಡೋಣಂತೆ. 1,54,000 ಇಂಟು 100 ಡಿವೈಡೆಡ್ ಬೈ 110 ಅಂತ ತೆಗೆದುಕೊಳ್ಳೋಣ. 0 0 ಕ್ಯಾನ್ಸಲ್, 11 ಒಂದಲೇ 11, 4 ಉಳಿತು, 44, 11 ನಾಲ್ಕಲೇ 44, 2 0 ಅಂತ ಹಾಕೋಣಂತೆ. 1 4 2 0, ಇಲ್ಲಿ 2 0. ಒಟ್ಟಾರೆಯಾಗಿ ಎಷ್ಟು ರೂಪಾಯಿ ಆಯಿತು? 1,40,000 ರೂಪಾಯಿ ಆ ವ್ಯಕ್ತಿಯ ಮೂಲ ವೇತನವಾಗಿರುತ್ತದೆ.